ಹಾಯ್ ವೀಕ್ಷಕರೇ, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರಿಗೂ ತಿಂಡಿ ಆಯಿತಾ? ನಂದು ಇವಾಗ ತಾನೇ ತಿಂಡಿ ತಿಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋಸ್ ಬಂದಿಲ್ಲ, ತುಂಬ ಜನ ವೀಕ್ಷಕರು ಕಮೆಂಟ್ ಮಾಡಿದ್ರಿ, ನನಗೆ ರಿಪ್ಲೈ ಮಾಡೋದಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲ ಕ್ಷಮಿಸಿ. ಎಲ್ಲರೂ ಕಮೆಂಟ್ ಮಾಡಿದ್ರಿ, ಇವತ್ತು ನಿಮ್ಮ ವಿಡಿಯೋಸ್ ಬರಲಿಲ್ಲ ಅಂತಂದರೆ ನನಗೆ ದಿನ ಕಳೆಯೋದು ತುಂಬ ಕಷ್ಟ ಆಗ್ತಾಯಿದೆ, ವಿಡಿಯೋ ನೋಡಲಿಲ್ಲ ಅಂದರೆ ತುಂಬ ಬೇಜಾರಾಗ್ತೈತೆ, ಟೈಮೇ ಹೋಗ್ತಾ ಇಲ್ಲ. ನಾನು ಅವಾಗಿಂದನೂ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ನಿಮ್ಮ ವಿಡಿಯೋಸ್ ಬಂದಿಲ್ಲ. ಒಂದು ನಾನು ಫೋರ್ ವಿಡಿಯೋ ಆದರೂ ಹಾಕಿ, ಫೈವ್ ವಿಡಿಯೋ ಆದರೂ ಹಾಕಿ, ಅಟ್ಲೀಸ್ಟ್ ಒಂದಾದರೂ ಹಾಕಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ನನಗೆ ವಿಡಿಯೋಸ್ ಹಾಕೋದಕ್ಕಾಗಲಿಲ್ಲ, ಯಾಕಂದರೆ ಊರಿಗೆ ಹೋಗಿದ್ವಿ. ನಾನು ಹೇಳಿದ್ದೆ ನಿಮಗೆ, ನಮ್ಮ ತವ್ರ ಮನೆಗೆ ಹೋಗಿದ್ದೀನಿ, ವಿಡಿಯೋಸ್ ಬರೋದಿಲ್ಲ ಅಂತ ಹೇಳಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಿಮಗೆ. ಆದರೂ ಕೆಲವರು ಕಮೆಂಟ್ ಮಾಡಿದ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನೀವು ಕೇಳಿದ್ದಂಗೆ ನಾನು ವಿಡಿಯೋಸ್ ಒಂದೂ ಹಾಕೋದಕ್ಕಾಗಲಿಲ್ಲ. ನಾನು ತುಂಬಾ ಟ್ರೈ ಮಾಡಿದೆ, ಹಾಕಬೇಕು ಹಾಕಬೇಕು ಅಂತ ತುಂಬ ಟ್ರೈ ಮಾಡಿದೆ, ಹಾಕೋದಕ್ಕಾಗಲಿಲ್ಲ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಾನು ತುಂಬ ನಾನು ಚಿರಋಣಿ ಆಗಿರ್ತೀನಿ. ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟಿನ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದ್ರಿ, ನನಗಂತೂ ತುಂಬ ಖುಷಿ ಆಯಿತು. ಒಂದು ಕಡೆ ಬೇಜಾರನೂ ಆಯಿತು, ಎಷ್ಟು ಎಡಿಟ್ ಆಗಿದ್ರಪ್ಪ ನಮ್ಮ ಸ್ಟೋರಿಗೆ, ತುಂಬ ಚೆನ್ನಾಗಿ ಎಲ್ಲರೂ ಕಮೆಂಟ್ ಮಾಡ್ತಾರೆ ಅಂತೇಳಿ ನನಗೂ ಅನ್ನಿಸ್ತು. ತುಂಬಾ ಪ್ರಯತ್ನ ಪಟ್ಟೆ, ಹಾಕೋದಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನನಗೂ ತುಂಬಾ ಬೇಜಾರಾಯಿತು, ಇಷ್ಟೊಂದೆಲ್ಲ ಕೇಳ್ಕೊಂಡ್ರು ನನ್ನ ಕೈಲಿ ಅಟ್ಲೀಸ್ಟ್ ಒಂದು ವಿಡಿಯೋ ಆದರೂ ಹಾಕೋದಕ್ಕಾಗಲಿಲ್ವಲ್ಲ ಅಂತ ಹೇಳಿ ನನಗೂ ತುಂಬ ಬೇಜಾರಾಯಿತು. ಏನು ಮಾಡಲಿ, ಯಾಕಂದರೆ ಫ್ಯಾಮಿಲಿ ಅಂದಮೇಲೆ ಒಂದಲ್ಲ ಒಂದು ಕೆಲಸಗಳು ಇರ್ತವೆ. ಈ ನಡುವೆ ಯಾಕೋ ಇತ್ತೀಚೆಗೆ ಒಂದೊಂದು ದಿವಸ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೆಲವರೊಬ್ಬರು ಹೇಳಿದ್ರಿ. ಏನು ಮಾಡ್ತೀರಾ, ಇವಾಗ ಫ್ಯಾಮಿಲಿ ಅಂದಮೇಲೆ ಯಾರೂ ಇಲ್ದವ್ರಾದರೆ ಬಿಡಪ್ಪ, ಒಬ್ಬರು ಬ್ಯಾಚುಲರ್ ಆದರೆ ಈ ಪ್ರಾಬ್ಲಮ್ಗಳೇನೋ ಬರೋದಿಲ್ಲ, ಎಲ್ಲಿಗೂ ಹೋಗೋದು ಇಲ್ಲ ಇರೋದಿಲ್ಲ ಅನ್ಬೋದು. ಫ್ಯಾಮಿಲಿ ಅಂದಮೇಲೆ ಈಗ ನಮಗೂ ಒಂದು ಒಂದಿನ ರೆಸ್ಟ್ ಬೇಕಲ್ಲ. ಯಾವುದೇ ಕೆಲಸ ಮಾಡಲಿ, ಯಾವ ಮನುಷ್ಯನಿಗೆ ಆಗಲಿ ರೆಸ್ಟ್ ಇಲ್ಲ ಅಂತಂದರೆ ಬೇಜಾರಾಗುತ್ತೆ. ನಮಗೂ ಡೈಲಿ ಮಾಡಿ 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 ಒಂದಿನ ಬೇಜಾರಾಗುತ್ತೆ. ಅದಕ್ಕೆ ನಾವು ಒಂದಿನ ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ವಿಡಿಯೋಸ್ ಹಾಕೋದಕ್ಕಾಗಿಲ್ಲ, ಆಬ್ಸೆಂಟ್ ಮಾಡಿದ್ದು ಅದಕ್ಕೇ. ದಯವಿಟ್ಟು ಎಲ್ಲ ಕ್ಷಮಿಸಿ ಕ್ಷಮಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ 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 ಕಳ್ಳಿ, ಹ್ಞೂ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಲೇ ಮದುವೆ ಆಗ್ಬಿಟ್ಟಲ್ಲ. ಹ್ಞೂ ಹಾಂ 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 ನಾನು ಹೇಳ್ತಿದ್ದೆ ಹಾಗೆ ಸುಮ್ಮನೆ ಸಮರ್ಥನ ಮದುವೆ ಹಾಗೆ ಅಂತಂದರೆ ಹೇಳ್ತಾ ಇದ್ರು. ಹ್ಞೂ ಬೇಡ ಅಕ್ಕ ಬೇಡ ಋತು ಅಕ್ಕ ಅಂತ ಅಂತಲೇ ಮದುವೆ ಆಗಿಬಿಟ್ಟೆ. ಹ್ಞೂ ಏನು ಮಾಡೋದು ಋತು ಅಕ್ಕ, ಇವಾಗ ಮದುವೆ ಆಗಲಿಲ್ಲ ಅಂತಂದರೆ ನಮ್ಮ ಮನೇಲಿ ಹಂಗೆ ಸುಮ್ಮನೆ ಬಿಡ್ತಾರ? ಒತ್ತಾಯ ಮಾಡೇ ಆಗಲಿ ಹೇಳು, ಬಲವಂತ ಮಾಡಾಗ್ಲೂ ಮದುವೆ ಮಾಡ್ತಾರೆ. ಅಪ್ಪ ಅಮ್ಮನ ಕಷ್ಟಗಳೆಲ್ಲ ಅರ್ಥ ಮಾಡಿಕೊಂಡು, ಇವಾಗ ಕಷ್ಟ ಮನೆಯಲ್ಲಿ ಅವ್ರವ್ರ ಮನೇಲಿ ಕಷ್ಟ ಅವ್ರಿಗೆ ಗೊತ್ತಿರುತ್ತಲ್ಲ, ಅದಕ್ಕೆ ನಾನು ಅಪ್ಪ ಅಮ್ಮನಿಗೆ ಕಷ್ಟ ಕೊಡೋದು ಬೇಡ ಅಂತೇಳಿ ಅದಕ್ಕೆ ಈ ರೀತಿ ಮದುವೆ ಆಗಿದ್ದು. ಹ್ಞೂ ಇವಾಗ ಬಿಡು, ರಿಸೆಪ್ಷನ್ ಚೆನ್ನಾಗಿ ಮಾಡ್ತಾರಲ್ಲ, ರಿಸೆಪ್ಷನ್ ಜೋರಾಗಿ ಮಾಡ್ತಾರಂತೆ. ಹೆಂಗೋ ಅತ್ಲಾಗೆ ರಿಸೆಪ್ಷನ್ ಚೆನ್ನಾಗಾದರೆ ಸಾಕು. ಬಿಡು, ಹೆಂಗೋ ಆಯ್ತಲ್ಲ ಮದುವೆನು. ಏನಮ್ಮ ಅಕ್ಕ ತಂಗಿಯರು ಇಬ್ರಾಳುನು ಹಂಗೆ ಕುಕ್ಕೊಂಡು ಏನು ಹಂಗೇನೆ ಇಬ್ರಾಳುನು ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣಜ್ಜಿ, ನಾನು ಹೇಳ್ತಿದ್ದೆ ಸಮರ್ಥನ್ ಮದುವೆ ಆಗಿ ಅಂತಂದರೆ ಹೋಗಕ್ಕ ನನ್ನ ಮದುವೆನೇ ಆಗೋದಿಲ್ಲ ಅನ್ನೋಳು. ಈಗ ಮದುವೆ ಆಗಿದ್ದಾಳೆ. ಹ್ಞೂ ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಮದುವೆ ಆಗಲ್ಲ ಆಗಲ್ಲ ಅಂತ ಹೇಳ್ತಿದ್ದು ನೋಡಿ ಮದುವೆ ಆಗಿಬಿಟ್ಟಲ್ಲ ಅಂತ. ಏ ಬಿಡು, ಒಳ್ಳೆ ಹುಡುಗನ್ನೇ ಮದುವೆ ಆಗ್ಯವಳೆ ಏನು. ಹ್ಞೂ ಹುಡ್ಕೊಂಡು ಹೋದ್ರು ಅಂತ ಗಂಡು ಸಿಗ್ತಿರ್ಲಿಲ್ಲ. ಇವಾಗ ಚೆನ್ನಾಗಿ ಬುದ್ಧಿವಂತನಾಗ್ಯವನಮ್ಮ, ಚೆನ್ನಾಗಿ ದುಡಿತಾನೆ, ಒಳ್ಳೆ ಕೆಲಸ ಐತೆ, ಬುದ್ಧಿವಂತ ಆಗ್ಯವನಿ ಇವಾಗ. ಹ್ಞೂ ಚೆನ್ನಾಗಿದ್ದಾನೆ ಹೇಳು. ಅದಕ್ಕೆ ಏನು ಋತು ಅಕ್ಕ ಅಂತ ನನ್ನ ಏನು ಸುಮ್ಮನೆ ರೇಗ್ಸಿದ್ದು ರೇಗ್ಸಿದ್ದೆ. ಹ್ಞೂ ಆಗಳೇ ಮದುವೆ ಆಗಲ್ಲ ಅಂತಿದ್ದೆ, ಮದುವೆ ಆದೆ ಮದುವೆ ಆದೆ ಅಂತೈತೆ. ಮದುವೆ ಆಗಲ್ಲ ಅಂತಂದ್ರೆ ಹಂಗೆ ಬಿಡ್ತಾರೆ ಲಸ್ಮಜ್ಜಿ ನಮ್ಮ ಅಮ್ಮಯ್ಯ. ಹ್ಞೂ ನಾನು ಆಗಲ್ಲ ಅಂತಂದರೆ ಏನಿಲ್ಲ. ಹ್ಞೂ ಹೆಂಗೆ ಬೈದು ಬಿಡ್ತು ಬಾಯಿಗೆ ಬಂದಂಗೆ. ಯಾಕೆ ಆಗಲ್ಲ ನೀನು, ಯಾಕಾಗಲ್ಲ, ನಾವು ಹೇಳ್ದಂಗೆ ಕೇಳಬೇಕು, ನೀನು ಹೇಳ್ದಂಗೆ ಕೇಳೋಕ್ಕಲ್ಲ ಕಣೆ ನಾವಿರೋದು ಅಂತ ಹೇಳಿ ಬೈದು ಬಿಡ್ತು. ಹ್ಞೂ ಅದಕ್ಕೆ ಮದುವೆ ಆದೆ. ಋತಕ್ಕಂತೂ ನನ್ನ ರೇಗಿಸ್ತಾ ಐತಿ. ಹ್ಞೂ ಬಿಡಮ್ಮ ಋತು, ಅದು ಯಾಕೆ ಹಂಗೆ ರೇಗಿಸ್ತೀಯ? ಇಲ್ಲ ಕಣಮ್ಮ, ಸುಮ್ಮನೆ ಹಂಗೆ ತಮಾಷೆಗೆ. ಹ್ಞೂ ನನ್ನ ತಂಗಿ ಹತ್ರ ತಮಾಷೆ ಮಾಡ್ತಿದ್ದೆ, ಬೇಜಾರಲ್ಲ ಹಂಗೆ, ಅದಕ್ಕೆ ತಮಾಷೆ ಮಾಡ್ತಿದ್ದೆ. ಇನ್ನು ಸ್ವಲ್ಪ ದಿನ ತಮಾಷೆ ಮಾಡು. ಹಾಂ ಆಮೇಲೆ ನಿನಗೆ ತಮಾಷೆ ಮಾಡೋದಕ್ಕೂ ಟೈಮ್ ಇರೋದಿಲ್ಲ, ಊಟ ಮಾಡೋದಕ್ಕೂ ಟೈಮ್ ಇರೋದಿಲ್ಲ. ಇಬ್ಬರು ಮಕ್ಳು ನೆತ್ತಿ ಆಡಿಸ್ಕೊಂಡು ಅಲ್ಲೇ ನಿನಗೆ ಟೈಮ್ ಹೋಗುತ್ತೆ. ಹಾಂ ಇನ್ನು ಸ್ವಲ್ಪ ದಿನ ತಮಾಷೆ ಮಾಡ್ತೀಯ, ಮಾಡು ಮಾಡು. ಹ್ಞೂ ಆಮೇಲೆ ಗೊತ್ತಾಗುತ್ತೆ. ಹ್ಞೂ ನನ್ನ ಹತ್ರ ತಮಾಷೆ ಮಾಡ್ದಂಗಲ್ಲ. ಯಾಕೆ ಅವಾಗ ತಮಾಷೆ ಮಾಡಲ್ಲ ಅಂತ ಅನ್ಕೊಂಡ? ಮಾಡ್ತೀನಿ ಅವಾಗ್ಲೂ. ಓಹೋ, ತಮಾಷೆ ಮಾಡಲ್ಲ ಅಂದ್ಕೊಂಡೆ. ಇಬ್ಬರು ಮಕ್ಕಳಾದ್ರೂ ನಾನು ನಿಮ್ಗೆ ತಮಾಷೆ ಮಾಡೋದು ಬಿಡೋದಿಲ್ಲ. ಹಾಂ ಹೇಳ್ತೀನಿ ನೋಡಿ, ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂತ ಇದ್ದು ಆಗ್ಬಿಟ್ಲು ಅಂತ ಹೇಳಿ ಹೇಳ್ತೀನಿ ಕಣೆ, ಹೇಳ್ತೀನಿ. ಹ್ಞೂ ನನ್ನ ಮಕ್ಕಳಿಗೂ ಹೇಳ್ತೀನಿ ತಡಿ. ಹೇಳು ನೋಡಜ್ಜಿ. ಹ್ಞೂ ಇವಾಗ ರೇಗ್ಸುತ್ತೆ ಬಿಡಮ್ಮ ಋತು, ಏನಂಗೆ ರೇಗಿಸ್ತೀಯ ಅವಳನ್ನ?
ಏನೆಲ್ಲ ಮಾತಾಡ್ತಾ ಹಿಂಗೆ ಕೂತ್ಕೊಂಡಿದ್ದೀರಾ?
ಯಾರಪ್ಪ ಸಮರ್ಥ, ಬಾ ಕುತ್ಕ ಬಾ. ತಡಿ ಹೇಳ್ತೀನಿ ತಡಿ. ಹ್ಞೂ ನನ್ನ ತಗ ಹೇಳ್ತೀನಿ. ಅಯ್ಯೋ ಋತು ಅಕ್ಕ, ಸುಮ್ಮನಿರು ಋತು ಅಕ್ಕ, ಯಾಕೆ ನೀನು ಹಿಂಗೆ ಹೇಳ್ತೀನಿ ಅಂತೀಯ, ಸುಮ್ಮನಿರಕ್ಕ. ಇಲ್ಲ ಹೇಳ್ತೀನಿ ತಡಿ. ಸಮರ್ಥ, ಇವಳು ಮದುವೆ ಆಗಲ್ಲ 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 ಅಂತ ಆಗ್ಬಿಟ್ಲು ಕಣೋ. ನನ್ನ ಮದ್ವೆನೇ ಆಗಲ್ಲಪ್ಪ, ನನ್ನ ಜೀವನದಲ್ಲಿ ನಿಮ್ಮ ಮದ್ವೆನೇ ಬೇಡ ಅಂತ ಹೇಳ್ತಿದ್ದವಳು ಇವಾಗ ಮದ್ವೆ ಆಗಿದ್ದಾಳೆ ಕಣೋ.
ಹೌದಾ ಋತು ಅಕ್ಕ, ಹಾಗೆ ಹೇಳೋಳ ಸ್ನೇಹ?
ಹಿಂಗೆ ಯಾತನ ಮಾತಾಡ್ಬೇಕಾರೆ ಯಾತನ ಹಿಂಗೆ ಹೇಳಿರ್ತಾರಲ್ಲ, ಅದನ್ನೇ ಹೇಳ್ತಾಳ್ರು ತಮ್ಮ. ಇಲ್ಲ ಕಣೋ ಇಲ್ಲ ಕಣೋ, ಹ್ಞೂ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೆ, ಅವಳು ಸೀರಿಯಸ್ ಆಗಿ ಹೇಳಿದ್ಲು. ಹ್ಞೂ ಇಲ್ಲ ಋತು ಅಕ್ಕ, ನನ್ನ ಮದ್ವೆನೇ ಆಗೋದಿಲ್ಲ, ಹ್ಞೂ ಇಷ್ಟ ಇಲ್ಲ ಅನ್ನೋಳು. ನನ್ನ ಫೋನಲ್ಲಿ ಆಗ್ಲಲ್ಲ ನಾ ಡಿ ಪಿ ತೆಗ್ದು ನೋಡೋಳು, ಫೋಟೋ ಎಲ್ಲ ನಾನು ನೋಡೋಳು. ನಾನು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸುಮ್ಮನೆ ಇರ್ತಿದ್ದೆ ನಿನ್ನ ಹತ್ರ. ನೀನು ಏನು ಸ್ಟೇಟಸ್ಗೆ ಹಾಕಿದ್ಯಾ, ನೀನು ಯಾವ ಫೋಟೋ ಹಾಕಿದ್ಯಾ ಎಲ್ಲ ದಿನ ನೋಡೋಳು ನನ್ನ ಫೋನಲ್ಲಿ. ಹ್ಞೂ ಅಕ್ಕ ಫೋನ್ ಕೊಡಕ್ಕ ಒಂದು ಐದು ನಿಮಿಷ ನಾನು ನೋಡ್ತೀನಿ ಅಂತ ಇಸ್ಕೊಳ್ಳೋಳು, ಇಸ್ಕೊಂಡೆಲ್ಲ ನೋಡೋಳು.
ನೋಡು ಸ್ನೇಹ, ಎಷ್ಟು ಇಷ್ಟ ಇಟ್ಕೊಂಡು ನಾನು ಏನಾದರೂ ಕೇಳಲಿ ಇಲ್ಲಪ್ಪ ಇಲ್ಲಪ್ಪ ಅಂತ ಹೇಳ್ತಿದ್ದೆ, ಸುಳ್ಳು ಹೇಳ್ತಿದ್ದೆ. ಹ್ಞೂ ಮುಂಚೆಗೆ ನಾನಂದರೆ ಇಷ್ಟ ಇದ್ದೆ ಅಲ್ವಾ ನಿನಗೆ ಅಂತ ಕೇಳಿದರೆ ಇಲ್ಲ ಅಂತ ಹೇಳೋಳು.
ಬಿಡತ್ತ ಹೋಗ್ಲಿ, ಇವಾಗ ಹೆಂಗ ಮದುವೆ ಆಗೈತಲ್ಲ, ಇಬ್ರಿಗೂ ಇಷ್ಟ ಇತ್ತು, ಇಬ್ರಲ್ವೇನು ಹೆಂಗ ಮದುವೆ ಆಯ್ತಲ್ಲ. ಹ್ಞೂ ಬಿಡ್ರತ್. ಹ್ಞೂ ಇವಾಗ ಇನ್ನೇ ಇವಾಗ ಏನು ಮಾತಾಡಿದ್ರೆ ಏನಕ್ಕೆ ಬಂದಂಗೆ ಹೆಂಗೆ ಮದುವೆ ಆಗೈತಲ್ಲ ಇಬ್ರಿಗೂ ಇವಾಗ ಚೆನ್ನಾಗೆ ಒಳ್ಳೇದಾಯ್ತು. ಈ ಋತು ಅಕ್ಕಂತೂ ಎಲ್ಲ ಹೇಳ್ಬಿಡ್ತಪ್ಪ. ಹ್ಞೂ ತಡಿ, ನಾನು ಇನ್ನೂ ಬರಲಿ, ನಮ್ಮ ಪ್ರವಿ ಅಣ್ಣ ಬಂದಾಗ ಹೇಳ್ತೀನಿ ತಡಿ. ಬಂದಾಗ ನಮ್ಮ ಮಾವ ಬಂದ್ರಿ, ಪ ಪ್ರವಿ ಮಾವ ಹೇಳ್ತೀನಿ ನೋಡು. ಪ್ರವಿ ಮಾವ ನಮ್ಮ ಋತು ಅಕ್ಕನಿಗೆ ಸರಿಯಾಗೆ ಕೋಲ್ ತಾಂಡು ಚೆನ್ನಾಗಿ ಬಿಡು ಅಂತ ಹೇಳ್ತೀನಿ ತಡಿ. ಹ್ಞೂ ಸರಿಯಾಗಿ ಹೇಳು ಅಂತ ಹೇಳು. ನಾನು ಸಮರ್ಥ ಹೇಳ್ತೀನಿ ನೋಡೋ ಸಮರ್ಥ, ನೀನು ಸರಿಯಾಗಿ ಹೇಳಿ ಕೊಡ್ತಾ ಇರಬೇಕು, ಗೂಸ ಕೊಡ್ತಾ ಇದ್ರೇನೆ. ಹ್ಞೂ ಅವಾಗವಾಗ ಕೊಡ್ತಾ ಇರು. ಹ್ಞೂ ಮದುವೆ ಆಗೋದಿಲ್ಲ ಆಗೋದಿಲ್ಲ ಅನ್ನೋಳು, ಎಷ್ಟ ಇದ್ದೂ ಆಗೋದಿಲ್ಲ ಆಗೋದಿಲ್ಲ ಅನ್ನೋಳು, ಸರಿಯಾಗಿ ಬಿಡ್ತಾ ಇರು ನಾಲ್ಕ. ನಾನು ಹೇಳ್ತೀನಿ ತಡಿ, ಪ್ರವಿ ಮಾವ ಬರಲಿ, ಪ್ರವಿ ಮಾವನಿಗೆ ನಾನು ಹೇಳ್ತೀನಿ ನೋಡು ನಮ್ಮ ಋತು ಅಕ್ಕನಿಗೆ ನೀನು ಸರಿಯಾಗಿ ಎರಡು ಬಿಡು ನೋಡು, ಬರೀ ರೇಗಿಸುತ್ತೆ, ಬರೀ ತಮಾಷೆ ಮಾಡುತ್ತೆ, ಈ ನಡುವೆ ಯಾಕೋ ಜಾಸ್ತಿ ಆಗ್ಬಿಟ್ಟೈತೆ, ತಮಾಷೆ ಮಾಡುತ್ತೆ ಅಂತ ಹೇಳ್ತೀನಿ ತಡಿ. ಬಿಡ್ರ ಮತ್ತೆ. ಹ್ಞೂ ಆಸ್ಪತ್ರೆಗೆ ಹೋಗಿ ಬರೋಕ್ಕಿಲ್ಲ ನಮ್ಮ ಋತಮ್ಮ? ಅದೇ ಹೋಗಿದೀವಜ್ಜಿ, ಮುಂದಿನ ತಿಂಗಳು ಡೇಟ್ ಕೊಟ್ಟಿದ್ದಾರೆ, ಅದಕ್ಕೆ ಮುಂದಿನ ತಿಂಗಳು ಡೆಲಿವರಿಗೆ ಆಗುತ್ತೆ ಅನಿಸುತ್ತೆ. ಶಿವರಾತ್ರಿ ಅಷ್ಟೊತ್ತಿಗೆ ಡೆಲಿವರಿ ಆಗುತ್ತೆ. ಹ್ಞೂ ಹೆಂಗ ಬಿಡ ಮತ್ತೆ. ಹ್ಞೂ ಸುಖವಾಗ ಆದ್ರೆ ಸಾಕು. ಇವಾಗ ಇನ್ನೊಂದ್ಸತಿ ಹೋಗಿ ಸ್ಕ್ಯಾನಿಂಗ್ ಮಾಡಿ ಎಲ್ಲನ ಸ್ಕ್ಯಾನಿಂಗ್ ಮಾಡಿಸಿ ತೋರಿಸ್ಕೊಂಬರ್ರಿ ಇನ್ನೊಂದ್ಸತಿ. ಹ್ಞೂ ಎಲ್ಲ ತೋರಿಸ್ಕೊಂಬಂದು ಏನು ಎತ್ತ ಯಾವಾಗ ಕರೆಕ್ಟು ಟೈಮ್ಗೆ ಡೇಟ್ ಎಲ್ಲ ಕೇಳ್ಕೊಂಡು ಬರ್ರಮ್ಮ.
ಒಂದು ನಿನಗೆ ಚಾಲೆಂಜ್ ಕಣೆ, ಋತುಗೆ ಯಾವ ಮಗು ಆಗ್ಬೋದು ಅಂತ ಹೇಳು ಸ್ನೇಹ. ನಿನಗೆ ನಿನಗೆ ಗೊತ್ತಾ ಯಾವ ಮಗು ಆಗ್ಬೋದು ಅಂತ?
ನಾನು ಹೇಳ್ತಾ ಇದ್ದೀನಿ ಇಬ್ಬರು ಹೆಣ್ಮಕ್ಳೇ ಆಗ್ತವೆ ನೋಡು.
ಹ್ಞೂ ಹಾಂ ಸುಳ್ಳು ಸುಳ್ಳು, ಒಂದು ಹೆಣ್ಣು ಒಂದು ಗಂಡು ಆಗ್ತಾವೆ ನೋಡು, ಒಂದು ಹೆಣ್ಣು ಒಂದು ಗಂಡು, ಆರ್ತಿಗೊಂದು ಕೀರ್ತಿಗೊಂದು ಆಗ್ತವೆ, ಹಂಗೆ ಆಗೋದು.
ಯಾವಾದರೂ ಆಗಲಿ ಬಿಡು. ಆಹಾ, ಇವಳು ನೋಡಿ ಹೆಣ್ಣು ಪಾಪು ಆಗ್ತವೆ ಅಂತ ಹೇಳ್ತಾಳೆ. ಆಗಲಿ ಬಿಡು, ಇಬ್ಬರು ಹೆಣ್ಣು ಪಾಪನೇ ಆಗ್ಲೇಳು, ನನಗಿಷ್ಟ ಹೆಣ್ಮಕ್ಳು ಅಂದರೆ ಬಿಡು, ಆಗ್ಲೇಳು, ಇಬ್ಬರು ಹೆಣ್ಣು ಪಾಪು ಆಗ್ಲೇಳು.
ಇಲ್ಲ ನೋಡ್ತಾ ಇರು ಋತು ಬೇಕಾದರೆ. ಇಲ್ಲ ನೋಡು, ಅವಳು ಎರಡು ಹೆಣ್ಣು ಪಾಪ ಆಗ್ತವೆ ಅಂತ ಹೇಳ್ತಾಳೆ. ಚೈತ್ರತೆ ನೀವೇನು ಹೇಳ್ತೀರಾ? ನನಗೆ ಒಂದು ಹೆಣ್ಣು ಒಂದು ಗಂಡು ಆಗ್ತತೆ ಅಂತ ಅನ್ನಿಸ್ತಾ ಐತೆ.
ನನಗೆ ಎರಡು ಗಂಡು ಆಗ್ತವೆ ಅಂತ ಅನ್ನಿಸ್ತಾ ಐತಪ್ಪ. ಹ್ಞೂ ಎರಡು ಗಂಡು ಆಗ್ಬೋದು ಅಂತ. ಹ್ಞೂ ಮತ್ತೆ ಎರಡು ಹೆಣ್ಣು ಪಾಪ ಆಗ್ತವೆ, ಇಲ್ಲಾಂದ್ರೆ ಎರಡು ಗಂಡು ಪಾಪ ಆಗ್ತವೆ, ಎರಡ್ರಾಗ ಒಂದು ನೋಡೋಣ. ಹ್ಞೂ ನೀನು ಹೇಳ್ದಂಗೆ ಆಗುತ್ತಾ ನಾವು ಹೇಳ್ದಂಗೆ ಆಗುತ್ತಾ ಅಂತೇಳಿ ಸಮರ್ಥ ಹೇಳ್ದಂಗೆ ಆಗೋದು. ಹ್ಞೂ ಯಾವುದಾದ್ರೂ ಆಗಲಿ, ಒಟ್ಟಿನಲ್ಲಿ ಆರೋಗ್ಯವಾಗಿದ್ದರೆ ಸಾಕು ನನಗೆ ಅಷ್ಟೇ. ಆರೋಗ್ಯವಾಗಿ ಚೆನ್ನಾಗಿದ್ದರೆ ಸಾಕಪ್ಪ, ಸುಮ್ಮನೆ ಇದ್ದರೆ ಸಾಕು. ಇಬ್ಬರು ಮಕ್ಕಳು, ಹ್ಞೂ ಇಬ್ಬರು ಮಕ್ಳು ನೋಡ್ಕೊಂಬದು ತುಂಬ ಕಷ್ಟ, ಅದಕ್ಕೇ ಸುಮ್ಮನೆ ಚೆನ್ನಾಗಿ ಆರೋಗ್ಯವಾಗಿದ್ದರೆ ಸಾಕಪ್ಪ, ಅಷ್ಟೇ ಸಾಕು ಅಂತೀನಿ ನಾನು. ಬಿಡತ್ತ, ಯಾವ ಪರಮಾತ್ಮ ಕೊಟ್ಟಿರೋ ಹೊಟ್ಟೆಗಿರೋ ಯಾವ ಇವಾಗ ನೀನು ಗಂಡು ಬೇಕಂದ್ರೆ ಗಂಡಾಗಲ್ಲ, ಹೆಣ್ಣು ಬೇಕಂದ್ರೆ ಹೆಣ್ಣಾಗಲ್ಲ. ಹೊಟ್ಟೆಗೆ ಯಾವ ಪರಮಾತ್ಮ ಯಾವ ಕೊಟ್ಟಿರ್ತಾನೆ ಅವೇ ಆಗಲ್ಲ. ಹ್ಞೂ ಬಿಡು, ತಲೆ ಕೆಡಿಸ್ಕೊಬೇಡ. ಹಾಗೆ ಸುಮ್ಮನೆ ನಾನೊಂದು ಸ್ವಲ್ಪ ಸ್ನೇಹನ ರೇಗಿಸ್ತಾ ಇದ್ದೆ. ಹ್ಞೂ ಹಿಂಗೆ ಮದುವೆ ಆಗಲ್ಲ ಆಗಲ್ಲ ಅಂತಿದ್ದು, ಇವಾಗ ಮದುವೆ ಆಗ್ತಾ ಇದೆಯಾ ಅಂತ. ಅವಳು ನನಗೆ ಹಿಂಗೆ ಆ, ಯಾವ ಮಗು ಆಗ್ಬೋದು ಅಂತೇಳಿ ಹಿಂಗೆ ಕೂತ್ಕೊಂಡು ಎಲ್ಲರೂ ಹಿಂಗೆ ತಮಾಷೆ ಮಾಡ್ತಾ ಇದ್ವಿ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.